ಮಹಾರುದ್ರ ಸ್ವಾಮಿಯ ಪವಿತ್ರ ಕ್ಷೇತ್ರ. ಪ್ರತಿನಿತ್ಯ ಅನ್ನದಾಸೋಹವನ್ನು ಪ್ರಾರಂಭ ಮಾಡಲಾಗಿದೆ.
ಆ ದೈವದಾಜ್ಞೆನೇ ಎಲ್ಲಾನು.
ನಂಬಿಕೊಂಡ ಬಂತ ಅಂತ ಭಕ್ತಾದಿಗಳ ಸಕಲ ಕಷ್ಟಗಳು ನಿವಾರಣೆ ಮಾಡಿದ್ದಾರೆ.
ಚನ್ನಗಿರಿ ತಾಲೂಕಿನ ಮಾವಿನಹೊಳೆ ಮಹಾರುದ್ರಸ್ವಾಮಿ ದೇಗುಲದಲ್ಲಿ ಇಂದಿನಿಂದ ನಿತ್ಯ ದಾಸೋಹ ಕಾರ್ಯಕ್ರಮವು ಏರ್ಪಾಡು ಮಾಡಲಾಗಿದೆ. ಹೂವಿನ ಅರ್ಪಣೆ ನೀಡುವ ಮೂಲಕ ಮಹಾರುದ್ರ ಸ್ವಾಮಿಯ ನಿತ್ಯ ದಾಸೋಹಕ್ಕೆ ತಾವರೆಕೆರೆಯ ಶೀಲಾಮಠದ ಡಾಕ್ಟರ್ ಅಭಿನವ ಸಿದ್ದಲಿಂಗ ಸ್ವಾಮೀಜಿಯವರು ಚಾಲನೆಯನ್ನು ನೀಡಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ದೇಗುಲಕ್ಕೆ ಬರುವ ಭಕ್ತಾದಿಗಳು ಕೋವಿಡ್ನಲ್ಲಿ ಸ್ಥಗಿತವಾಗಿದ್ದ ನಿತ್ಯ ದಾಸೋಹ ಮತ್ತೆ ಪ್ರಾರಂಭವಾಗಿದೆ.
ಸುಕ್ಷೇತ್ರ ಮಹಾರುದ್ರ ಸ್ವಾಮಿಯ ಪವಿತ್ರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಪ್ರತಿನಿತ್ಯ ಅನ್ನದಾಸೋಹವನ್ನು ಪ್ರಾರಂಭ ಮಾಡಲಾಗಿದೆ. ಅನ್ನದಾಸೋಹದಲ್ಲಿ ಒಲೆಯಲ್ಲೇ ಅಡಿಗೆ ಮಾಡುವಂತಹ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಲಾಗಿದೆ. ಈ ದಾಸೋಹ ಇವತ್ತು ಪ್ರಾರಂಭ ಆಗಿಲ್ಲ, ಪ್ರತಿನಿತ್ಯ ಪ್ರಾರಂಭವಾಗಿತ್ತು. ಕರೋನಾ ಬಂದ ನಂತರ ಮಧ್ಯದಲ್ಲಿ ಇದನ್ನು ನಿಲ್ಲಿಸಲಾಗಿತ್ತು. ಈಗ ಸ್ವಾಮಿ ಅಪ್ಪಣೆಯ ಮೇರೆಗೆ ಸಮಿತಿಯ ಎಲ್ಲ ಸದಸ್ಯರು, ಮಠಸ್ಥರು ಮತ್ತು ಗ್ರಾಮಸ್ಥರು ಈ ದಾಸೋಹವನ್ನು ಪ್ರಾರಂಭ ಮಾಡಿದ್ದಾರೆ. ಈ ದಾಸೋಹದಲ್ಲಿ ಜಾತಿ, ಮತ, ಪಂಥ, ಭೇದ ಇಲ್ಲದೆ ಅನ್ನದಾಸೋಹವನ್ನು ಸ್ವೀಕರಿಸ್ತಾರೆ. ಬರುವಂತಹ ಭಕ್ತಾದಿಗಳು ಪ್ರತಿಯವರ ಹೊಲದಲ್ಲಿ ಬೆಳೆಯುವಂತಹ ದವಸ ಧಾನ್ಯಗಳನ್ನು ದೇವರಿಗೆ ಅಂತ ಮೀಸಲಿಟ್ಟಿರ್ತಾರೆ. ಅದನ್ನೆಲ್ಲವನ್ನು ಕೂಡ ಇಲ್ಲಿ ತಂದು ಕೊಡ್ತಾರೆ. ಅದನ್ನು ಸದ್ವಿನಿಯೋಗ ಮಾಡ್ತಾ ಇದ್ದೇವೆ. ಮತ್ತು ಯಾವುದೇ ರೀತಿಯಂತಹ ಕೊಟ್ಟಂತಹ ಪದಾರ್ಥಗಳು ಸದುಪಯೋಗ ಆಗಬೇಕು. ಎಲ್ಲರೂ ಕೂಡ ದಾಸೋಹ ದವಸ ಧಾನ್ಯಗಳನ್ನು ಉಪಯೋಗಿಸಿ ಇಲ್ಲಿ ದಾಸೋಹವನ್ನು ಮಾಡಲಾಗ್ತಾ ಇದೆ. ಈ ಕ್ಷೇತ್ರದ ಅಧ್ಯಕ್ಷರಾದಂತಹ ಪರಮಪೂಜ್ಯ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಹಾಗೂ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು ಕೂಡ ಅವರ ಆಶೀರ್ವಾದದ ರೂಪದಲ್ಲಿ ಸಮಿತಿ ಎಲ್ಲ ಪದಾಧಿಕಾರಿಗಳು ಸ್ವಯಂ ಪ್ರೇರಿತರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬರೀ ಲೇಬರ್ಸ್ಗಳಿಂದ ಕೆಲಸ ಮಾಡೋದಲ್ಲ, ಸಮಿತಿಯ ಸದಸ್ಯರು, ಮಠಸ್ಥರು ಸ್ವಯಂ ಪ್ರೇರಿತರಾಗಿ ದಾಸೋಹದ ಸಮಯದಲ್ಲಿ ನಿಂತು ಸೇವೆಯನ್ನು ಮಾಡುವುದು ಅದು ನಮ್ಮೆಲ್ಲರೂ ಕೂಡ ಮೆಚ್ಚುಗೆ ಆಗಿದೆ. ಅದೆಲ್ಲದಕ್ಕೂ ಕೂಡ ಪ್ರೇರಣೆ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಹಾರುದ್ರ ಸ್ವಾಮಿಯ ಪ್ರೇರಣೆಯಿಂದ ಸ್ವಯಂ ಪ್ರೇರಿತರಾಗಿ ಕೆಲಸ ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷ ಆಗಿದೆ. ಬರುವಂಥ ಭಕ್ತಾದಿಗಳು ಕೂಡ ಪ್ರತಿನಿತ್ಯ ಅವರವರು ಸೇವೆ ಮಾಡಬೇಕಂತ ಕೇಳಿಕೊಂಡು ಇಲ್ಲಿ ಮೊದಲೇ ಅವರ ಹೆಸರುಗಳನ್ನು ಬರೆಸಿ ಆ ಸೇವೆಯನ್ನು ಒಂದು ದಿವಸ ದಾಸೋಹದಲ್ಲಿ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರೋದು ತುಂಬ ಮೆಚ್ಚುಗೆ ಆಗಿದೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಸೇವೆ ಮಾಡಿದರೆ ಅದರ ಫಲ ಅಪೇಕ್ಷೆ ಇಲ್ಲದೆ ಸೇವೆ ಮಾಡಬೇಕು. ಖಂಡಿತವಾಗಿ ಸೇವೆಯ ಫಲ ದೊರಕೇ ದೊರಕುತ್ತೆ ಅನ್ನುವಂಥ ವಿಶ್ವಾಸ ಇಡಬೇಕು. ಈ ನಮ್ಮ ದಾವಣಗೆರೆಯ ಪ್ರಾಂತ್ಯದಲ್ಲಿ ಈ ರೀತಿಯಾದಂಥ ದಾಸೋಹ ಪ್ರಾರಂಭವಾಗಿರುವುದು ಇದೇ ಮೊದಲು ಅಂತ ಅನಿಸ್ತದೆ ನಮಗೆ, ನಮ್ಮ ಅನುಭವದ ಪ್ರಕಾರ. ಯಾಕೆಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದಾಸೋಹ ನಡೀತಾ ಇರ್ಬೋದು, ಆದರೆ ನಮ್ಮ ಈ ಪ್ರಾಂತ್ಯದಲ್ಲಿ ದಾವಣಗೆರೆ ಜಿಲ್ಲೆಯ ಪ್ರಾಂತ್ಯದಲ್ಲಿ ಈ ಪವಿತ್ರ ಕ್ಷೇತ್ರದಲ್ಲಿ ನಿತ್ಯ ಅನ್ನದಾಸೋಹ ನಡೀತಿರೋದು ಬಹಳ ವಿಶೇಷವಾಗಿದೆ. ಇದು ನಿರಂತರವಾಗಿ ನಡೆಯುತ್ತೆ. ಬರುವಂತಹ ಎಷ್ಟೇ ಜನ ಭಕ್ತರು ಬಂದರೂ ಕೂಡ ಮೊದಲೇ ಸೂಚನೆ ಮಾಡಿದರೆ ಅವರಿಗೆ ಅತಿ ಅತಿ ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಅವಕಾಶ ಈ ಕ್ಷೇತ್ರಕ್ಕೆ ದೊರೆತಿದೆ ಎನ್ನುವಂತಹ ಮಾತುಗಳನ್ನು ತಿಳಿಸೋದಕ್ಕೆ ತುಂಬ ಮೆಚ್ಚುಗೆ ಆಗ್ತಾ ಇದೆ. ಓಂ ಶಾಂತಿ ಶಾಂತಿ ಶಾಂತಿ.
ಅನಿಸಿಕೆಗಳನ್ನ
ಮೊಟ್ಟ ಮೊದಲಿಗೆ ಶ್ರೀ ಮಹಾರುದ್ರ ಸ್ವಾಮಿ ನಮಸ್ಕರಿಸುತ್ತಾ, ಈ ಕ್ಷೇತ್ರದಲ್ಲಿ ನಿತ್ಯ ದಾಸೋಹವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹುಣ್ಣಿಮೆ ದಿನ ಹಮ್ಮಿಕೊಂಡಿದ್ದೇವೆ.
ಒಂಚೂರು.
ಇದಕ್ಕಿಂತ ಮೊದಲು ಪ್ರಾರಂಭೋತ್ಸವ ಮಾಡಿದ್ವಿ, ಕೊರೋನಾ ಕಾರಣದಿಂದ ನಿಲ್ಲಿಸಿದ್ವಿ. ಹಾಗಾಗಿ ಈಗ ಮತ್ತೆ ಶ್ರೀ ಮಹಾರುದ್ರ ಸ್ವಾಮಿ ಅಪ್ಪಣೆಯ ಮೇರೆಗೆ ಹಾಗೂ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹೊನ್ನಾಳಿ ಕ್ಷೇತ್ರದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಪ್ಪಣೆ ಮೇರೆಗೆ ಮತ್ತೆ ಈ ಒಂದು ನಿತ್ಯ ದಾಸೋಹವನ್ನು ಪ್ರಾರಂಭ ಮಾಡಿದ್ದೇವೆ. ಈ ನಿತ್ಯ ದಾಸೋಹದಲ್ಲಿ ಪ್ರತಿ ದಿವಸನ ಪಾಯಸ, ಅನ್ನ, ಸಾಂಬಾರು ಮತ್ತು ಪಲ್ಯ ಅಥವಾ ಕೋಸಂಬರಿ ಇದನ್ನು ದಿವ್ ದಿನ ನಿತ್ಯ ದಾಸೋಹಕ್ಕೆ ಮಧ್ಯಾಹ್ನ ಪೂಜೆ ಆದ ನಂತರ ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಈ ನಿತ್ಯ ದಾಸೋಹನ ಪ್ರಾರಂಭಿಸ್ತೇವೆ. ಹಾಗೂ ಇನ್ನು ಬೇರೆ ಕಡೆಯಿಂದ ಬಂದಿರತಕ್ಕಂಥ ಸಂಜೆ ಏನಾದರೂ ಬಂದು ನಾವೊಂದು ಐವತ್ತು ಜನ ನೂರು ಜನ ಇರ್ತೀವಿ ಹಾಗೆ ಅಂತ ಫಸ್ಟ್ ಏನಾರು ತಿಳಿಸಿದ್ರು ಅಂತ ಹೇಳಿದರೆ ಅದಕ್ಕೂ ಸಹ ನಾವು ಒಂದು ವ್ಯವಸ್ಥೆ ಮಾಡೋಂಥ ಒಂದು ಕಾಯಕಲ್ಪ ಮಾಡಿಕೊಂಡಿದ್ದೇವೆ. ಹಾಗೂ ಈ ಒಂದು ದೇವಸ್ಥಾನಕ್ಕೆ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಸಹ ಭಕ್ತಾದಿಗಳು ಆಗಮಿಸ್ತಾರೆ. ನಂತರನ ಇನ್ನೂ ಒಂದು ಹೆಚ್ಚಿನದಾಗಿ ಈ ಒಂದು ದಾಸೋಹ ವ್ಯವಸ್ಥೆಯನ್ನು ಇನ್ನೂ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲನ ಆಶಿಸ್ಕೊಂಡಿದ್ದೀವಿ. ಅದಕ್ಕೆ ಶ್ರೀ ಮಹಾರುದ್ರ ಸ್ವಾಮಿ ಪ್ರೇರಣೆ ಕೊಡ್ತಿದ್ದಾರೆ. ನಾವು ಮುಂದೆ ವಿಶೇಷ ಪೂಜೆ ಅಂತ ಹೇಳಿದರೆ ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಅದಾದ ನಂತರನ ಅಮ್ಮ ಇದು ಸೋಮವಾರ ದಿನನೂ ಸಹನ ವಿಶೇಷ ಪೂಜೆ ಇರುತ್ತೆ, ಹಾಗೂ ಭಾನುವಾರ ದಿವಸನೂ ಇರುತ್ತದೆ.
ವಿಶೇಷ ಪೂಜೆ ಯಾವಾಗ ನಡೀತದೆ?
ಇಲ್ಲಿ ಪ್ರತಿಯೊಂದೂ ಒಂದು ಮದುವೆ ಮಾಡೋಕ್ಕೋಸ್ಕರ ಆಗಲಿ ಅಥವಾ ತೋಟಕ್ಕಾಗಲಿ ಪ್ರತಿಯೊಂದಕ್ಕೂ ಸಹ ಅಪ್ಪಣೆ ಕೇಳ್ಕೊ ಕೇಳುವಂಥ ಒಂದು ಪದ್ಧತಿಯನ್ನು ಇಲ್ಲಿ ನೆರವೇರಿಸ್ಕೊಂಡು ಮೊದಲಿಂದಲೂ ಬಂದಿದ್ದಾರೆ.
ಸಾಕಷ್ಟು ರಾಜಕೀಯ ಕಾರ್ಯಕ್ರಮಗಳಲ್ಲೂ ಸಹ ರಾಜಕೀಯ ಗೆಲ್ತಾರೋ ಸೋಲ್ತಾರೋ ಅಂತಾನೂ ಅಪ್ಪಣೆ ಕೇಳ್ತಾರೆ ಅಂತ ಮಾಹಿತಿ ಇದೆ
ಅದನ್ನು ಸಹ ಅವರವರ ಇಷ್ಟಾನುಸಾರವಾಗಿ ಕೇಳ್ಕೊಂಡು ಬರ್ತಿದ್ದಾರೆ. ಇವತ್ತೂ ಸಹ ಅವ್ರು ಏನು ಅಪ್ಪಣೆ ಮಾಡಿದ್ದಾರೆ ಅದೇ ಥರ ಆಗಿರ್ತಕ್ಕಂಥ ಅಪ್ಪಣೆ ಬಂದಿದೆ. ಅವರು ಸೋಲೋದು ಗೆಲ್ಲೋದು ಎಲ್ಲದೂ ಸಹ ಮೊದಲನೇ ನಿರ್ಣಯ ಇಲ್ಲಿ ತಗೋಬೋದು.
ಅಂತೇಳಿ.
ಹಾಗಾಗಿ.
ತುಂಬ ಚೆನ್ನಾಗಿತ್ತು.
ನೀವು ಯಾವ ಊರು?
ನಾವು ಮತ್ತೋಡು, ಹೊಸದುರ್ಗ ತಾಲೂಕು.
ತಮ್ಮ ಹೆಸರು?
ಲೀಲಾ.
ಹ್ಮ್. ಮತ್ತೂಡಿಂದ ಬಂದಿದ್ದೀರಾ, ಕುಟುಂಬ ಸಮೇತರಾಗಿ ಬಂದಿದ್ದೀರಾ?
ಹಾಂ, ಕುಟುಂಬ ಸಮೇತ, ನಮ್ಮ ನಾದಿನಿಯವರು ಎಲ್ಲ ಮಕ್ಕಳು ಎಲ್ಲ ಸಮೇತ ಬಂದಿದ್ವಿ. ತುಂಬ ಖುಷಿ ಆಯಿತು.
ಹಾ, ಹೊರಗಡೆಯಿಂದ ಬಂದವರಿಗೆ ದಾಸೋಹ ಮಾಡಿರೋದು ತುಂಬಾ ಅನುಕೂಲ ಆಗುತ್ತೆ, ಯಾಕಂದ್ರೆ ಹಸ್ಕೊಂಡ್ ಬಂದಿರ್ತಾರೆ.
ತುಂಬ ಅನುಕೂಲ ಇದೆ. ಈಗ ಹೊರಗಡೆಯಿಂದ ಎಲ್ಲ ಬಂದಿರ್ತಾರೆ, ಹಸ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಪೂಜೆ ಆದ ತಕ್ಷಣ ಒಂದು ಸ್ವಲ್ಪ ಪ್ರಸಾದ ಸಿಕ್ತು ಅಂದರೆ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಹಂಗಾಗಿ ತುಂಬಾ ಖುಷಿ ಆಯಿತು.
ಯಾವಾಗ್ಲೂ ಬರ್ತಾ ಇರ್ತೀರಮ್ಮ?
ಹಾಂ, ನಾವು ಬರ್ತಾನೆ ಇರ್ತೀವಿ. ವರ್ಷಕ್ಕೆ ನಾಲ್ಕೈದು ಸಲ ಬರ್ತಾನೆ ಇರ್ತೀವಿ.
ನಾಲ್ಕು ಜನ ಹೆಣ್ಮಕ್ಳು, ಗಂಡ್ ಮಕ್ಳಾಗ್ಲಿಲ್ಲ ಅಂತ ನಮ್ಮ ಅಜ್ಜ ಅಜ್ಜಿ ಭಾಳ ತೊಂದರೆ ಕೊಡ್ತಿದ್ರು ಅಂತ ಈ ದೇವ್ರನ್ನ ನಡ್ಕೊಂಡ್ಮೇಲೆ ನಮ್ಮ ತಮ್ಮ ಹುಟ್ಟಿದ.
ಅವ್ನು ಹುಟ್ಟಿದ ಮೇಲೆ ನಮ್ಮ ಮನೆಗೂ ಎಲ್ಲ ಸ್ವಲ್ಪ ಚೆನ್ನಾಗಾದ್ರು ಅಂತ ಹೇಳಿ ಯಾವಾಗ್ಲೂ ಈ ದೇವ್ರಿಗೆ ಬರ್ತಾ ಇರ್ತಾರೆ. ಹಿಂಗ್ ದಾಸೋಹ ಎಲ್ಲ ಮಾಡಿರೋದು ಇವತ್ತೇ ಅಂತ ನಾವ್ ಅನ್ಕೊಂಡಿದ್ವಿ, ಮುಂಚೆಯಿಂದಾನು ಮಾಡ್ತಿದ್ರಂತೆ. ನಮ್ ತಮ್ಮ ಸತಿ ಇವತ್ತಿಗೆ ಎರಡು ವರ್ಷ ತುಂಬಿ ಮೂರಕ್ ಬಿತ್ತು. ಅವನಿಗೋಸ್ಕರನೇ ಪೂಜೆ ಮಾಡ್ಸಿದ್ವಿ. ಇವತ್ತೇ ದಾಸೋಹ ಓಪನ್ ಆಯ್ತು. ನಮಗೂ ಬಹಳ ಖುಷಿ ಆಯ್ತು. ಸ್ವಾಮಿ ದರ್ಶನನೂ ಆಯ್ತು, ಹೊಟ್ಟೆ ತುಂಬಾ ಊಟನೂ ಆಯ್ತು, ಚೆನ್ನಾಗ್ ಅನಿಸ್ತು.
ದೇವ್ರ ಪ್ರತಿ ಸರಿನೂ ಬರ್ತಾ ಇರ್ತೀರಾ ಹೆಂಗೆ ಅಂತ ಅಪ್ಪಣೆ ಕೇಳಕ್ ಏನ್ ಇಲ್ಲಿ ಅಪ್ಪಣೆ ಆಗತ್ತೆ?
ಅಪ್ಪಣೆ ಕೇಳಕ್ ಬರ್ತಿರ್ತೀವಿ. ವೀರಶೈವ ಪರಂಪರೆಯಲ್ಲಿ ಪಂಚಗಣಾಧೀಶ್ವರರು, ಮಹಾಶಿವಯೋಗಿಗಳು, ಗುರು ಲಿಂಗ ಜಂಗಮ ಅಂತ ಮಹಾ ತಪಸ್ವಿಗಳವರು. ಹಂಗಾಗಿ ಗುರುವಿನ ಪೂಜೆ ಮಾಡಕ್ಕಂತರ ಗುರುವಿನ ಕಷ್ಟಗಳು ಸಕಲ ದುಃಖಗಳು ನಿವಾರಣೆ ಮಾಡತಕ್ಕಂಥ ಮಹಾಗುರು, ಕಾಲಾರ ಕಷ್ಟಾರ ದುಃಖಾರ ದಾರಿದ್ರ್ಯರ ನಿವಾರಣೆ ಮಾಡತಕ್ಕಂಥ ಮಹಾಶಿವಯೋಗಿ ಮಹಾಶಿವಸಂಜಾಚ ಶಿವ ಸಂಜಾತರು. ಮನಸ್ಸಲ್ಲಿ ಏನ್ ಬೇಡ್ಕೊಂತಾರ ಇದೆ ಇಷ್ಟಾರ್ಥಗಳು ಈಡೇರ್ತವೆ, ಸಕಲ ಕಷ್ಟಗಳು ನಿವಾರಣೆ ಆಗ್ತವೆ. ನಂಬಿಕೊಂಡ ಬಂತ ಅಂತ ಭಕ್ತಾದಿಗಳು ಸಕಲ ಕಷ್ಟಗಳು ನಿವಾರಣೆ ಮಾಡಿದ್ದಾರೆ.
ಒಂದೇನಾದ್ರು ಅಂತ ಸಕ್ಸಸ್ ಆಗಿರೋದೇನಾದ್ರು ಉದಾಹರಣೆ ಇದೆಯಾ ಅಂತ?
ಆಗಿದೆ, ಸುಮಾರಾಗಿದೆ. ನಾವು ನಾವು ನೂರಾರು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೀವಿ.
ಏನಿದೆ ಉದಾಹರಣೆ? ಒಂದು ಒಂದು ಉದಾಹರಣೆ
ನಮ್ಮ ಮೂಲ ತಾತ ಮುತ್ತಾತರಿಂದಲೂ ಇಲ್ಲಿ ಬಂದು ಸೇವೆ ಸಲ್ಕ ಸೇವೆ ಸಲ್ಲಿಸಿ ಅಪ್ಪಣೆ ಕೇಳಕ್ ಬರ್ತಿರ್ತೀವಿ.
ಸರ್. ಇವತ್ತು ದೇವಾಲಯ ಸಮಿತಿಯಿಂದ ದಾಸೋಹದ ಒಂದು ವ್ಯವಸ್ಥೆ ಮಾಡಿದ್ರೆ ಏನ್ ಅನ್ಸುತ್ತೆ?
ಅದ್ಭುತವಾಗಿ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಣಾಲೋಭಿಯಂತೆ ಅನ್ನವನ್ನು ಮಾಡೋದ್ರಿಂದ ದೇವಾಲಯ ಉನ್ನತ ಅಭಿವೃದ್ಧಿ ಆಗ್ತವೆ. ಪ್ರತಿದಿನ ಭಕ್ತರಿಗೆ ಹಸಿದನ್ನು ಹಸಿವು ಬಂದಂತ ನೀಡುವವರಿಗೆ ದೇವಾಲಯ ಉನ್ನತ ಅಭಿವೃದ್ಧಿ ಆಗ್ತಂತ ಶಾಸ್ತ್ರಗಳು ಹೇಳ್ತಿರ್ತವೆ.
ದಾಸೋಹ ಮಾಡಿರೋದ್ರಿಂದ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಇನ್ನು ಹೆಚ್ಚಾಗತ್ತ ಅಂತ?
ಹೆಚ್ಚಾಗುತ್ತೆ, ಉನ್ನತ ಅಭಿವೃದ್ಧಿ ಆಗುತ್ತೆ ದೇವಾಲಯವು. ಅದಕ್ಕೇನು ಇದಿಲ್ಲ.
Thank you.